ಆನೆ ಬರುತ್ತಿರಲದಕ್ಕೆ ಶ್ವಾನನು ಬಗುಳಲ್, ಆ ಶ್ವಾನನಿಗೆ ಆನೆ ಗಜರಿದೊಡೆ ಆನೆಗಭಿಮಾನದ ಹಾನಿ ಸರ್ವಜ್ಞ. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ವಚನ. ಆನೆ ಬರುತ್ತಿರಲದಕ್ಕೆ ಶ್ವಾನನು ಬಗುಳಲ್, ಆ ಶ್ವಾನನಿಗೆ ಆನೆ ಗಜರಿದೊಡೆ ಆನೆಗಭಿಮಾನದ ಹಾನಿ ಸರ್ವಜ್ಞ. ಇಲ್ಲಿ ಜ್ಞಾನಿ ಅಜ್ಞಾನಿ, ಜ್ಞಾನಿಯನ್ನು ಆನೆಗೆ ಹೋಲಿಸಲಾಗಿದೆ, ಅಜ್ಞಾನಿಯನ್ನು ಶ್ವಾನಕ್ಕೆ, ನಾಯಿಗೆ ಹೋಲಿಸಲಾಗಿದೆ. ಒಂದು ಬೀದಿ ನಾಯಿ ಇದೆ, ಆನೆಯನ್ನು ನೋಡಿ ಬೊಗಳ್ತಾ ಇದೆ. ಕುರಿತು ಹೇಳ್ತಾರೆ ಇಲ್ಲಿ, ಆನೆ ಬರುತ್ತಿರಲ್ಲ ಅದಕ್ಕೆ, ಆನೆ ಬರ್ತಾ ಇದೆ, ಅಗಾಧವಾದ ಶಕ್ತಿ ಆನೆಗೆ. ಅದು ಎಷ್ಟಿದೆ? ಸಾವಿರಾರು ಕೆ ಜಿ ತೂಕ ಇದೆ ಆನೆ, ದೊಡ್ಡದು, ಭಾಳ ಗಂಭೀರವಾಗಿ ಬರ್ತಾ ಇದೆ, ಐರಾವತದಂತೆ ಬರ್ತಾ ಇದೆ ಆನೆ. ಆನೆ ಬರುತ್ತಿರಲ್ಲ ಅದಕ್ಕೆ ಶ್ವಾನನ್ ಬಗುಳಲ್, ಶ್ವಾನ ಹೋಗಿ ಬೊಗಳುತ್ತೆ, ಆನೆಯ ಮುಂದೆ ಹೋಗಿ ನಾಯಿ ಬೊಗಳುತ್ತೆ. ಶ್ವಾನನಿಗೆ ಆನೆ ಗಜರಿದೊಡೆ, ಅವಾಗ ಆನೆ ಹೋಗ್ಬಿಟ್ಟು ಅದು ಕೂಡ ಅದು ಏನಾದರೂ ಬೊಗಳಕ್ಕೆ ಶುರು ಮಾಡಿದ್ರೆ, ಗದರಿಸೋದಕ್ಕೆ ಹೋದರೆ ಯಾರ ಮಾನ ಹೋಗುತ್ತೆ? ಆನೆಗೆ ಅಭಿಮಾನದ ಹಾನಿ ಸರ್ವಜ್ಞ, ಆನೆಯ ಅಭಿಮಾನವೇ ಹಾಳಾಗುತ್ತೆ. ಅದಕ್ಕೋಸ್ಕರನೇ ಅದು ಹೇಳ್ತಿರ್ತಾರಲ್ಲ, ಆನೆ ಹೋಗ್ತಾ ಇದೆ, ಶ್ವಾನ ಬೊಗಳ್ತಾ ಇದೆ, ಯಾಕೆ ತಲೆ ಕೆಡಿಸ್ಕೋಬೇಕು? ಆನೆ ಪಾಡ್ಗಾನೆ ಹೋಗ್ತಾ ಇರುತ್ತೆ, ಎಷ್ಟು ನಾಯಿಗಳು ಬಗಳಿದರೂ ಆ ಕಡೆಗೆ ಅದು ಗಮನ ಕೊಡೋದಿಲ್ಲ. ತಾನು ಕೂಡ ತಿರ್ಕೊಂಡೇನಾದರೂ ಬೊಗಳಿದ್ರೆ, ಗದರಿಸಿದ್ರೆ ಆನೆಯ ವ್ಯಕ್ತಿತ್ವ ಹಾಳಾಗುತ್ತೆ. ಹಾಗೆ ಜ್ಞಾನಿಗಳು ಆದವರು ಅಜ್ಞಾನಿಗಳ ಮುಂದೆ ತಮ್ಮ ಬಗ್ಗೆ ತಾವೇನು ಹೇಳ್ಕೊಳಕ್ಕೆ ಹೋಗಬಾರ್ದು. ಯಾಕಪ್ಪ ಅಂತ ಕೇಳಿದರೆ ಅಜ್ಞಾನಿಯ ಮುಂದೆ ಮಾತಾಡಿದ್ರೆ ಅವ ನಮ್ಮ ಜ್ಞಾನನೇ ಹಾಳಾಗುತ್ತೆ. ಮೂರ್ಖರಿಗೆ ಬುದ್ಧಿ ಹೇಳುವುದು ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ ಅಂತಾರಲ್ಲ ಹಾಗೆ. ಅದಕ್ಕೋಸ್ಕರನೇ ಮೂರ್ಖರ ಎದುರುಗಡೆ ವಾದ ಮಾಡಲಿಕ್ಕೆ ಹೋಗಬಾರ್ದು. ನಾವು ಆನೆಯಂತೆ ಗಂಭೀರವಾಗಿ ಹೋಗ್ತಿರ್ಬೇಕೇ ಹೊರತು ನಾಯಿಗಳಂತೆ ಇರ್ತಕ್ಕಂಥ ಜನಗಳ ಬಗ್ಗೆ ನಾವು ತಲೆಯನ್ನು ಕೆಡಿಸ್ಕೋಬಾರ್ದು ಅನ್ನೋ ಮಾತನ್ನು ಕವಿ ಸರ್ವಜ್ಞ ನಮ್ಮ ಗಮನಕ್ಕೆ ತರ್ತಿದ್ದಾರೆ. ಮುಂದಿನ ವಚನವನ್ನು ಕುರಿತು ನೋಡ್ತಾ ಹೋಗೋಣ. ಜ್ಞಾನಿಗಜ್ಞಾನಿಗೆ ತಾನೊಂದು ಕುರುಹುಂಟು, ಏನಾದರೊಂದು ನುಡಿದರೆ ಜ್ಞಾನಿತ ಮೋನಿಯಾಗಿಹನು ಸರ್ವಜ್ಞ. ಈ ವಚನ ನೋಡಿ ಎಷ್ಟು ಚೆನ್ನಾಗಿದೆ. ಜ್ಞಾನಿಗೆ ಅಜ್ಞಾನಿಗೆ ತಾನೊಂದು ಕುರುಹುಂಟು, ಏನಾದರೊಂದು ನುಡಿದರೆ ಜ್ಞಾನಿತ ಮೋನಿಯಾಗಿಹನು ಸರ್ವಜ್ಞ. ಏನು ಹೀಗಂದ್ರೆ ಅರ್ಥ ಇಲ್ಲಿ? ವೃಥಾ ಚರ್ಚೆಯನ್ನು ಮಾಡಬಾರ್ದು, ವೃಥಾ ವಾದ ವಿವಾದವನ್ನು ಮಾರ್ಬ ಮಾಡಲಿಕ್ಕೆ ಹೋಗಬಾರ್ದು. ಯಾರ ಮುಂದೆ? ಅಜ್ಞಾನಿಯ ಮುಂದೆ. ಜ್ಞಾನಿಗೂ ಅಜ್ಞಾನಿಗೂ ತಾನೊಂದು ಕುರುಹುಂಟು. ಇವರು ಜ್ಞಾನಿ, ಇವರು ಅಜ್ಞಾನಿ ಅಂತ ಹೇಗೆ ಪತ್ತೆ ಹಚ್ಚೋದು, ಹೇಗೆ ಗುರುತಿಡಿಯೋದು ಹೇಗೆ?
ನೋಡಿ, ಸರಳವಾಗಿದೆ. ಇಲ್ಲಿ ಒಂದು ಕುರುಹಿದೆ, ಒಂದು ಗುರುತಿದೆ. ಏನಾದರೊಂದು ನುಡಿದರೆ ಜ್ಞಾನಿ ತಾ ಮೌನಿಯಾಗಿಹನು ಸರ್ವಜ್ಞ. ಜ್ಞಾನಿಗೆ ನೀವೇನಾದರೂ ಒಂದು ಮಾತಂತೀರಿ, ಏನಾದರೂ ಒಂದು ಟೀಕೆ ಮಾಡ್ತೀರಿ, ಏನಾದರೂ ಒಂದು ಮಾತಂದಾಗ ಅವರೇನು ಮಾತಾಡೋದಕ್ಕೆ ಹೋಗಲ್ಲ, ಮೌನವಾಗಿರ್ತಾರೆ. ಹೇಗಪ್ಪ ಅಂತ ಕೇಳಿದರೆ, ಬುದ್ಧನ ಜೀವನದಲ್ಲಿ ಇದೇ ತರಹದ ಒಂದು ಪ್ರಸಂಗ ಬರುತ್ತೆ. ಬುದ್ಧ ಕೇವಲ ಜ್ಞಾನವನ್ನು ಪಡೆದ ನಂತರ, ಸಾಕ್ಷಾತ್ಕಾರವನ್ನು ಪಡೆದ ನಂತರ, ನಾವು ಹೇಳ್ತೀವಲ್ಲ ಎನ್ಲೈಟನ್ಮೆಂಟ್ ಅಂತೇಳಿ, ಬುದ್ಧನಿಗೆ ಜ್ಞಾನೋದಯ ಆಯಿತಂತೆ. ಆತ ಊರು ಊರುಗಳಲ್ಲಿ ಪ್ರಚಾರ ಮಾಡ್ತಾ ಹೋಗ್ತಿರ್ತಾನೆ. ಹೋಗ್ತಿರ್ಬೇಕಾದ್ರೆ ಎಲ್ಲ ಕಡೆ ಬೌದ್ಧ ಧರ್ಮದ ತತ್ವಗಳನ್ನು ಹೇಳ್ತಿರ್ತಾನೆ, ಜನ ಆಕರ್ಷಿತರಾಗಿರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬನಿಗೆ ಬುದ್ಧನ ಮೇಲೆ ಕೋಪ ಬರುತ್ತೆ. ಬುದ್ಧ ನಮ್ಮ ಸನಾತನ ಧರ್ಮಕ್ಕೆ ಪೆಟ್ಟು ಕೊಡ್ತಾ ಇದ್ದಾನೆ ಅಂಥೇಳಿ. ಅವಾಗ ಅವನನ್ನು ಟೀಕೆ ಮಾಡಬೇಕಲ್ಲ, ಎಲ್ಲರ ಎದುರುಗಡೆ ಹೋಗಿ ಬುದ್ಧ ಅಲ್ಲಿ ಒಂದು ಮರದ ಕೆಳಗಡೆ ಕುಳಿತಿರ್ತಾನೆ, ಆಯಾಸ ಹೊಂದಿ ಬಂದು ಕುಳಿತಿರ್ತಾನೆ. ಆತ ಬೈಯೋದಕ್ಕೆ ಶುರು ಮಾಡ್ತಾನೆ. ಹಿ ವಾಚಾಮ ಗೋಚರವಾಗಿ ಬೈತಾನೆ, ಹೀನಾಯವಾಗಿ ಬೈತಾನೆ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸ್ತಾನೆ, ಅಶ್ಲೀಲ ಪದಗಳನ್ನೆಲ್ಲ ಬಳಸ್ತಾನೆ, ಅವನನ್ನು ಖಂಡ ತುಂಡವಾಗಿ ಬಾಯಿಗೆ ಬಂದ ಹಾಗೆ ಬೈತಿರ್ತಾನೆ. ಬುದ್ಧ ಸಮಾಧಾನ ಚಿತ್ತವಾಗಿ ಧ್ಯಾನಸ್ಥನಾಗೆ ಕುಳಿತಿರ್ತಾನೆ, ಕೇಳಿಸ್ಕೊಳ್ತಾ ಇರ್ತಾನೆ, ಆದರೆ ಧ್ಯಾನಸ್ಥನಾಗಿರ್ತಾನೆ. ಬುದ್ಧನ ಶಿಷ್ಯರಿರ್ತಾರೆ ಸಾವಿರಾರು ಜನ, ಅವ್ರಿಗೆಲ್ಲ ಕೋಪ ಬರುತ್ತೆ. ಹೋಗಿ ಅವನಿಗೆ ಹಿಡಿದು ಹೊಡಿಬೇಕು, ನಮಗೆ ಅಪ್ಪಣೆ ಕೊಡಿ ಅಂತ ಕೇಳ್ತಾರೆ. ಅವ ಬುದ್ಧ ಕೈನೇ ಒರೆಸಿ ಹೇಳ್ತಾನೆ, ಇಲ್ಲ, ಆತನಿಗೇನು ಮಾಡಬೇಡಿ. ಆತ ಬೈದ ಬೈದ ಬೈದ, ಸುಮಾರು ಹೊತ್ತು ಬೈದ. ಬೈದ ಮೇಲೆ ಆಯಾಸ ಆಯಿತು, ಸುಸ್ತಾದ. ಎಷ್ಟೊತ್ತು ಬೈಯೋಕ್ಕಾಗತ್ತೆ? ಸುಸ್ತಾದ್ಮೇಲೆ ಸುಮ್ಮನಾದ. ಆಮೇಲೆ ಬುದ್ಧನ ಕಡೆಗೆ ನೋಡ್ತಾನೇ ಇದ್ದ ಅವನು. ಬುದ್ಧ ಕಣ್ ತೆರೆದು ಹೇಳ್ದ ಅವನಿಗೆ, ಅಯ್ಯ ಸಹೋದರ, ನೀನು ಇಷ್ಟೊತ್ತು ನನ್ನನ್ನು ಬೈದಿದ್ದೆಲ್ಲ ಆಯಿತಾ? ಹಾಂ, ಎಲ್ಲ ಮುಗೀತು ಅಂದ. ನೋಡು, ನಿನ್ನ ಮನೆಗೊಬ್ಬರು ಅತಿಥಿ ಬರ್ತಾರೆ, ನೀನು ಅವ್ರಿಗೇನಾದರೂ ಕೊಡ್ತಿ ತಾನೆ? ಹೌದು ಕೊಡ್ತೀವಿ. ಏನು ಕೊಡ್ತೀಯ? ಹಣ್ಣೋ ಹಾಲೋ ಏನೋ ಕೊಡ್ತೀನಿ, ತಿಂಡಿ ಏನಾದರೂ ಕೊಡ್ತೇನೆ. ಅವ್ರು ಸ್ವೀಕಾರ ಮಾಡದೇ ಇದ್ರೆ ಏನು ಮಾಡ್ತೀಯ? ತೆಗೆದುಕೊಳ್ಳದೇ ಇದ್ದರೆ ಏನಂತೆ, ನಾನೇ ಇಟ್ಕೊತೀನಿ, ನಾನೇ ತಿಂತೀನಿ, ಅದು ನಾನೇ ಬಳಸ್ಕೊತೀನಿ. ಹಾಗೆ ಸಹೋದರ, ನೀನು ಇಷ್ಟೊತ್ತು ನನ್ನನ್ನು ಬೈದೆ, ನೀನು ಬೈದಿದ್ದೀಯಲ್ಲ, ಇದೆಲ್ಲ ನೀನು ಕೊಟ್ಟಿರ್ತಕ್ಕಂಥ ಉಡುಗೊರೆ ಅಂತ ತಿಳ್ಕೊ. ನಾನು ಯಾವುದನ್ನು ಸ್ವೀಕರಿಸಿಲ್ಲ, ನನಗೆ ಯಾವುದು ಬೇಕಾಗಿಲ್ಲ. ನೀನು ಬೈದಿದ್ದೆಲ್ಲವನ್ನು ಕೂಡ ನಾನು ಯಾವುದನ್ನು ಸ್ವೀಕರಿಸಲ್ಲಪ್ಪ. ಅಂದ್ರೆ ಏನರ್ಥ? ಅದೆಲ್ಲ ನೀನೇ ಇಟ್ಕೋ ವಾಪಸ್ಸು. ಆಗ ಬೈದಿದ್ನಲ್ಲ ವ್ಯಕ್ತಿಗೆ ಭಾಳ ಒಂಥರ ನಾಚಿಕೆ ಆಗುತ್ತೆ, ಅವಮರ್ಯಾದೆ ಆಗುತ್ತೆ, ಅವಮಾನ ಆಗುತ್ತೆ. ಅವನ ತಲೆಯನ್ನು ಬಗ್ಗಿಸ್ತಾನೆ. ಆಮೇಲೆ ಅವನಿಗೆ ಪಶ್ಚಾತ್ತಾಪ ಆಗುತ್ತೆ. ಬುದ್ಧನಿಗೆ ಹೇಳ್ತಾನೆ, ಬುದ್ಧ, ನನಗೆ ಗೊತ್ತಿಲ್ಲದೆ ನಿನ್ನನ್ನು ಹೀನಾಮಾನವಾಗಿ ಬೈದಾಕ್ಬಿಟ್ಟೆ ನಾನು, ನಿಮ್ಮನ್ನೆಲ್ಲ ಸಾಕಷ್ಟು ತುಚ್ಛೀಕರಿಸಿ ಬೈದೆ ನಾನು, ನನ್ನ ಕ್ಷಮಿಸಪ್ಪ ಅಂತ. ಆಗ ಬುದ್ಧ ಹೇಳ್ತಾನೆ, ನೋಡು, ನಿನ್ನ ಮನಸ್ಸು ಪರಿವರ್ತನೆ ಆಯ್ತಲ್ಲ, ನಿನ್ನ ಮನಃ ಪರಿವರ್ತನೆ ಆಗಿದ್ದು ಇಷ್ಟೇ ಸಾಕು, ಇನ್ನೇನು ಬೇಕಾಗಿಲ್ಲ ನಿಮ್ಮಿಂದ.
ಆಗ ಅವನ ಮುಂದೆ ಬುದ್ಧನ ಶಿಷ್ಯನಾದ ಅನ್ನೋ ಮಾತನ್ನು ನಾವು ಕಥೆಯಲ್ಲಿ ಕೇಳಿದ್ದೇವೆ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕು, ಜ್ಞಾನಿಗೂ ಅಜ್ಞಾನಿಗೂ ಏನು ವ್ಯತ್ಯಾಸ. ಜ್ಞಾನಿಯಾದವನು ಯಾರೇ ಎಷ್ಟೇ ಟೀಕೆ ಮಾಡಿದ್ರೂ ಅದರ ಬಗ್ಗೆ ಅವನು ತಲೆ ಕೆಡಿಸ್ಕೊಳ್ಳಲ್ಲ, ವೃಥಾವಾದ ಮಾಡಲಿಕ್ಕೆ ಹೋಗಲ್ಲ, ಮೌನವಾಗಿರ್ತಾನೆ. ಆದರೆ ಅಜ್ಞಾನಿಯಾದವನು ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ಮೇಲ್ಮೇಲೆ ಬಿದ್ದು ಜಗಳಕ್ಕೆ ಹೋಗ್ತಾನೆ. ನಾನಾಗಲೇ ಹೇಳಿದ್ನಲ್ಲ, ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ಚ ಮೂರ್ಖಾಣಾಂ ನಿದ್ರೆಯ ಕಲಹೇನವ. ಮೂರ್ಖರೇನು ಮಾಡ್ತಾರೆ? ನಿದ್ರೆ ಮಾಡ್ತಾರೆ, ಕಲಹ ಮಾಡ್ತಾರೆ, ಜಗಳಕ್ಕೆ ಬರ್ತಾರೆ, ಜಗಳ ಆಡ್ತಾರೆ. ಜಗಳ ಆಡಿ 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 ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಶಕ್ತಿಯನ್ನು ಕಳ್ಕೊತಾರೆ, ಅಮೂಲ್ಯವಾಗಿರ್ತಕ್ಕಂಥ ಸಮಯವನ್ನು ಅರ್ಥ ಮಾಡ್ಕೊಳ್ತಾರೆ. ಇದನ್ನು ನಾವು ಯಾರು ಕೂಡ ಮಾಡಬಾರ್ದು. ನಾವು ಜ್ಞಾನಿಯಾದವರು ಮೌನಿಯಾಗಿರಬೇಕು. ಎಷ್ಟು ಚೆನ್ನಾಗಿದೆ ನೋಡಿ ಮಾತಿಲ್ಲಿ, ಜ್ಞಾನಿತ ಮೌನಿಯಾಗಿ ಹನು ಸರ್ವಜ್ಞ. ಎಷ್ಟೇ ಬೈದರು ಏನೇ ಅಂದರೂ ತಲೆ ಕೆಡಿಸ್ಕೊಳ್ಳಲ್ಲ, ಮೌನವಾಗಿರ್ತಾನೆ. ನೋಡಿ ಮೌನಕ್ಕೆ ಎಷ್ಟು ಬೆಲೆ ಇದೆ. ಅದಕ್ಕೆ speak is silver, silent is gold ಅನ್ನೋ ಮಾತಿದೆ. ಮೌನಂ ಸರ್ವಾರ್ಥ ಸಾಧನಂ ಅಂತ. ಮೌನವಾಗಿದ್ದರೆ ಮನುಷ್ಯ ಏನೆಲ್ಲವನ್ನು ಗೆಲ್ಲಬಹುದು. ಆದ್ದರಿಂದ ಮೌನಕ್ಕೆ ಹೆಚ್ಚು ಬೆಲೆ ಇದೆ. ಅದಕ್ಕೋಸ್ಕರವೇ ಮೌನದಿಂದ ಎಲ್ಲವನ್ನು ಗೆಲ್ಲಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಈ ವಚನದಲ್ಲಿ ಅರ್ಥ ಮಾಡ್ಕೋಬೋದು. ಇನ್ನೊಂದು ವಚನವನ್ನು ಕುರಿತು ನೋಡ್ತಾ ಹೋಗೋಣ. ಕೋಡಗ ತಾನೊಂದನೇಡಿಸುವುದೇ ಸಹಜ, ಮೂಢಾತ್ಮನೇನ ನುಡಿದರು ಜ್ಞಾನಿ ಮಾತಾಡದೆ ಹೋಹ ಸರ್ವಜ್ಞ. ಈ ಮೂರ್ಖರ ಜೊತೆ ವ್ಯವಹಾರ ಮಾಡಲಿಕ್ಕೆ ಹೋದರೆ ಏನಾಗತ್ತೆ? ಕೋಡಗ ತಾನೊಂದ ಏಡಿಸುವುದೇ ಸಹಜ. ಕೋಡಗ ಅಂದರೆ ಕೋತಿ. ಮೂಢಾತ್ಮನೇನ ನುಡಿದರು ಜ್ಞಾನಿ ಮಾತಾಡದೆ ಹೋಹ ಸರ್ವಜ್ಞ. ಈ ಕೋತಿ ಏನು ಮಾಡುತ್ತೆ? ಚೇಷ್ಟೆ ಮಾಡುತ್ತೆ. ಅಕ್ಕಪಕ್ಕದಲ್ಲಿರೋರ್ಗೂ ಚೇಷ್ಟೆ ಮಾಡುತ್ತೆ, ಮರ ಮರಕ್ಕೂ ನೆಗೆದಾಡುತ್ತೆ, ಎಲ್ಲವನ್ನು ಕಿತ್ತಾಕತ್ತೆ, ಎಲ್ಲವನ್ನು ಹಾಳು ಮಾಡುತ್ತೆ. ಅಜ್ಞಾನಿ ಇದೇ ರೀತಿಯಾಗಿರ್ತಾನೆ. ಕೋಡಗ ತಾನೊಂದ ಏಡಿಸುವುದೇ ಸಹಜ. ಎಲ್ಲರಿಗೂ ಕೂಡ ತೊಂದರೆ ಕೊಡೋದೇ ಆ ಕೋತಿಯ ಬುದ್ಧಿ, ಹಾಳು ಮಾಡೋದೇ ಬುದ್ಧಿ. ಕೆಲವು ಹೇಳ್ತಿರ್ತಾರಲ್ಲ ಮರ್ಕಟ ಅಂತ. ಮನುಷ್ಯನ ಮನಸ್ಸು ಕೆಲವು ಸಾರಿ ಮರ್ಕಟನಂತೆ ಇರುತ್ತೆ. ಮರ್ಕಟನಾದರೆ ಏನಾಗುತ್ತೆ? ನಾವು ಸಿಕ್ಕಬಾರದ ತೊಂದರೆಗಳಿಗೆಲ್ಲ ಸಿಕ್ಕಾಕೊಳ್ತೀವಿ. ಈ ಕೋತಿ ಇದೆಯಲ್ಲ, ಕೆಲವು ಕಡೆ ಹಳ್ಳಿಗಳ ಕಡೆ ಹೇಳ್ತಿರ್ತಾರೆ, ಕೋತಿಗೆ ಹೆಂಡ ಕುಡಿಸ್ದಂಗೆ ಆಡ್ತಾ ಇದ್ದಾನೆ. ಕೋತಿಗೆ ಹೆಂಡ ಕುಡಿಸಿದ್ರೆ ಏನಾಗುತ್ತೆ? ಮೊದಲೇ ಕೋತಿ, ಅದಕ್ಕೆ ಹೆಂಡ ಕುಡಿಸಿದ್ರೆ ಮತ್ತಷ್ಟು ಅದಕ್ಕೆ ಏನಾಗುತ್ತೆ? ಅಮಲು ಜಾಸ್ತಿ ಆಗುತ್ತೆ, ಇನ್ನೂ ಹುಚ್ಚಾಟ ಜಾಸ್ತಿ, ಕೋತಿ ಆಟ ಜಾಸ್ತಿ ಮಾಡುತ್ತೆ. ಅದಕ್ಕೊಂದು ಚೇಳು ಕಚ್ಚಿಸ್ಬಿಟ್ರೆ ಅಪ್ಪ ದೇವರೇ ಗತಿ. ಅವಾಗ ಕೋತಿ ಹೆಂಡ ಕುಡಿಸುವುದರ ಜೊತೆಗೆ ಚೇಳನ್ನು ಕಚ್ಚಿಬಿಟ್ರಂತೆ, ಅದ್ರ ಕತೆ ಮುಗೀತಲ್ಲಿ. ಸಿಕ್ ಸಿಕ್ದವ್ರನ್ನೆಲ್ಲ ಕಚ್ಚಾಕಿ ಪರಚಾಕಿ ಏನೇನು ಮಾಡಬಾರ್ದು ಎಲ್ಲ ಮಾಡಾಕ್ಬಿಡುತ್ತದು. ಈ ಕೋತಿ ಅಜ್ಞಾನಿ ಇದ್ದ ಹಾಗೆ. ಕೋಡಗ ತಾನೊಂದ ಏಡಿಸುವುದೇ ಸಹಜ. ಮೂಢಾತ್ಮನೇನ ನುಡಿದರೂ, ಮೂಢಾತ್ಮ ಅವ್ರ ಕೆಲವು ಮೂಢ ಇರ್ತಾನೆ, ಮೂರ್ಖ ಇರ್ತಾನೆ, ಅಯೋಗ್ಯ ಇರ್ತಾನೆ, ಅಜ್ಞಾನಿ ಇರ್ತಾನೆ, ಏನೆಲ್ಲ ಮಾತಾಡ್ತಾ ಇರ್ತಾನೆ. ಅವಾಗ ಜ್ಞಾನಿ ಏನು ಮಾಡ್ತಾನೆ? ಮಾತಾಡದೆ ಹೋಹ ಸರ್ವಜ್ಞ. ದಾರಿಲಿ ಹೋಗ್ತಿರ್ಬೇಕಾದ್ರೆ ಮೂಢರು ಬೈತಾ ಇರ್ತಾರೆ. ಈಗ ಗುರುಗಳೊಬ್ಬರು ಹೋಗ್ತಿರ್ತಾರೆ, ಯಾರೋ ಒಬ್ಬ ಅವ್ರಿಗಾಗದೇ ಇರ್ತಕ್ಕಂಥವನು ಬೈತಾನೆ. ಆ ಗುರುಗಳು ತಲೆ ಕೆಡಿಸ್ಕೊಳ್ತಾರ? ಇಲ್ಲ, ತಮ್ಮ ಪಾಡಿಗೆ ತಾವು ಹೋಗ್ತಾ ಇರ್ತಾರೆ. ಕಿವಿಗೆ ಕೇಳಿಸಿದ್ರು ಕೇಳಿಸದೇ ಇರೋ ರೀತಿಯಲ್ಲಿ ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಮನುಷ್ಯ ಹೀಗೆ ಇರಬೇಕು. ಕೋತಿಯಂತೆ ಆಡ್ತಕ್ಕಂಥ ಜನರ ಮುಂದೆ ನಾವು ಮೌನವಾಗಿರಬೇಕು. ನೋಡಿ, ಮೌನಕ್ಕೆ ಎಷ್ಟು ಮಹತ್ವ ಇದೆ ಅಲ್ಲ. ಎಷ್ಟೋ ಸಾರಿ ಮನೆಗಳಲ್ಲಿ ಜಗಳಗಳಾಡತ್ತೆ, ಗಂಡ ಹೆಂಡತಿ ನಡುವೆ ಜಗಳ ಆಗುತ್ತೆ. ಅವಾಗ ಯಾರಾದ್ರೊಬ್ಬರು ಮೌನವಾಗಿದ್ದು ಬಿಟ್ರೆ ಜಗಳ ನಿಂತೋಗುತ್ತೆ. ಇಬ್ಬರು ಜಗಳ ಆಡ್ತಾ ಇದ್ರೆ ಏನಾಗುತ್ತೆ? ಅದು ಕೊನೆಯಾಗೋದಿಲ್ಲ. ಒಂದು ಕಂಪನಿಯಲ್ಲಿ ನೌಕರ ಮತ್ತು ಅಧಿಕಾರಿ ಜಗಳ ಆಡ್ತಿರ್ತಾರೆ, ಅವಾಗ ಏನಾಗುತ್ತೆ? ಇದೇ ಆಗುತ್ತೆ. ಒಬ್ಬರು ಜ ಬೈತಾ ಇದ್ದರೆ, ಕೂಗಾಡ್ತಾ ಇದ್ದರೆ, ಇನ್ನೊಬ್ಬರು ಮೌನವಾಗಿದ್ದರೆ ಜಗಳ ನಡೆಯಲ್ಲ, ಆ ಒಂದು ಅಹಿತಕರ ಘಟನೆಗಳೇ ನಡೆಯಲ್ಲ. ಇದಕ್ಕೋಸ್ಕರನೇ ಮೌನಕ್ಕೆ ಬಹಳ ಮಹತ್ವ ಇದೆ. ಸೈಲೆನ್ಸ್ ಅಂತಕ್ಕಂಥದ್ದು ಬಹಳ ದೊಡ್ಡದು. ಎಷ್ಟು ಸೊಗಸಾಗಿ ಸರ್ವಜ್ಞ ಕವಿ ನಮ್ಮ ಗಮನಕ್ಕೆ ತರ್ತಾರೆ ನೋಡಿ. ಮುಂದಿನ ವಚನವನ್ನು ಕುರಿತು ನೋಡ್ತಾ ಹೋಗೋಣ ಇಲ್ಲಿ. ನಿತ್ಯ ನೇಮಗಳೇಕೆ, ಮತ್ತೆ ಪೂಜೆಗಳೇಕೆ, ನೆತ್ತಿ ಬೋಳೇಕೆ ಜಡೆಯೇಕೆ, ಅರಿದು ನೆರೆ ಸತ್ಯವುಳ್ಳವಗೆ ಸರ್ವಜ್ಞ. ಈ ವಚನ ನೋಡಿ ಎಷ್ಟು ಅರ್ಥಪೂರ್ಣವಾಗಿದೆ ಇಲ್ಲಿ. ನಿತ್ಯ ನೇಮಗಳೇಕೆ, ಮತ್ತೆ ಪೂಜೆಗಳೇಕೆ, ನೆತ್ತಿ ಬೋಳೇಕೆ ಜಡೆಯೇಕೆ, ಅರಿದು ನೆರೆ ಸತ್ಯವುಳ್ಳವಗೆ ಸರ್ವಜ್ಞ. ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಜ್ಞಾನಿಗೆ, ಸತ್ಯವಂತನಿಗೆ ಇದ್ಯಾವುದೂ ಬೇಕಾಗಿಲ್ಲ. ನಿತ್ಯ ನೇಮಗಳೇಕೆ, ಈ ವ್ರತ, ಪೂಜೆ, ಯಾಗ, ಹೋಮ, ಹವನ ಇವೆಲ್ಲ ಯಾತಕ್ಕೆ? ಮತ್ತೆ ಪೂಜೆಗಳೇಕೆ? ಅನಾವಶ್ಯಕವಾಗಿ ಹಣ ಖರ್ಚು ಮಾಡಿಕೊಂಡು ಏನು ಧೂಪ, ದೀಪ, ನೈವೇದ್ಯ, ಪುಷ್ಪ, ಫಲ ಎಲ್ಲವನ್ನೂ ತಂದು ಅದ್ದೂರಿ ಪೂಜೆ ಮಾಡೋದು, ಇದೆಲ್ಲ ಬೇಕೇ? ನಿತ್ಯ ನೆತ್ತಿ ಬೋಳೇಕೆ ಜಡೆಯೇಕೆ, ತಲೆಯನ್ನು ಬೋಳಿಸ್ಕೊಳ್ಳೋದೇನು, ಜಡೆ ಕಟ್ಕೊಳ್ಳೋದೇನು, ಪಿಳ್ಜುಟ್ಟು ಬಿಟ್ಕೊಳ್ಳೋದೇನು, ಹಾಂ ಎಲ್ಲೆಲ್ಲ ಮಾಡ್ತಾರೆ ಜನ ಇವರು. ಎಷ್ಟೋ ಜನ ಉದ್ದವಾದ ಕೂದಲು ಬೆಳೆಸ್ತಾರೆ, ಜಡೆಗಳನ್ನು ಹಾಕ್ಕೋತಾರೆ ಜಟಾಧಾರಿ ಥರ. ಇನ್ನು ಕೆಲವು ಗಡ್ಡವನ್ನು ಬಳಸಲ್ಲ, ಹಾಗೆ ಬಿಟ್ಕೊಂಡಿರ್ತಾರೆ. ಮತ್ತೆ ಕೆಲವರು ಎಲ್ಲವನ್ನು ತಲೆಯನ್ನು ನುಣ್ಣಗೆ ಬಳಸ್ಕೊಂಡಿರ್ತಾರೆ. ಇದೆಲ್ಲ ಬೇಕಾ? ಅರಿದು ನೆರೆ ಸತ್ಯವುಳ್ಳವಗೆ ಸರ್ವಜ್ಞ. ಸತ್ಯವಂತವಾದವನಿಗೆ ಇದೆಲ್ಲ ಕೂಡ ಯಾವುದು ಕೂಡ ಬೇಕಾಗಿಲ್ಲ.
ಸೊ ಸತ್ಯವಂತನಾದವನು ಯಾವಾಗಲೂ ಕೂಡ ಸಮಾಧಾನಿಯಾಗಿ, ಖುಷಿಯಾಗಿ, ಸಂತೋಷವಾಗಿರ್ತಾನೆ.